ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಅದೇ ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಇಪ್ಪತ್ತೇಳು ಇಪ್ಪತ್ತೆಂಟನೇ ವಾಕ್ಯ, Proverbs chapter three verse twenty seven and twenty eight. ಉಪಕಾರಮಾಡುವದಕ್ಕೆ ನಿನ್ನ ಕೈಲಾದಾಗ ಹೊಂದತಕ್ಕವರಿಗೆ ಅದನ್ನು ತಪ್ಪಿಸಬೇಡ, ಕೊಡತಕ್ಕದ್ದು ನಿನ್ನಲ್ಲಿದ್ದರೆ ನೆರೆಯವನಿಗೆ ಹೋಗಿ ಬಾ, ನಾಳೆ ಕೊಡುತ್ತೇನೆ ಎಂದು ಹೇಳಬೇಡ. ನೋಡಿ, ದೇವರು ನಮಗೆ ಕೊಡುವಂತಹ ಒಂದು ಬೋಧನೆ ಅಥವಾ ಜ್ಞಾನ ಯಾವುದು ಜ್ಞಾನವಾಗಿ ನಾವು ಮಾಡಬೇಕಾದ ಕಾರ್ಯ, ಜ್ಞಾನ ಯಾವುದು, ಯಾವ ಕಾರ್ಯ ಮಾಡಿದರೆ ನಾವು ಜ್ಞಾನವಾಗಿ ನಡೆದುಕೊಳ್ಳುತ್ತಾ ಇದ್ದೇವೆ ಎಂಬುದಾಗಿ ನಾವು ನೋಡಬೇಕಾದರೆ, ಉಪಕಾರಮಾಡುವದಕ್ಕೆ ನಮ್ಮ ಕೈಯಲ್ಲಿ ಆದಾಗ ಹೊಂದತಕ್ಕವರಿಗೆ ಅದನ್ನು ಮಾಡು. ಕೈಯಲ್ಲಿ ಇರುವುದನ್ನು, ನಿನಗೆ ಸಾಧ್ಯವಾದುದನ್ನು ನೀನು ಮಾಡು ಎಂಬುದಾಗಿ, ಅದೇ ಜ್ಞಾನ ಎಂಬುದಾಗಿ. ಇಲ್ಲದೆ ಇರುವುದನ್ನು ಕುರಿತು ಚಿಂತೆ ಮಾಡದೆ, ಯಾವುದು ನಮ್ಮ ಕೈಯಲ್ಲಿ, ನಮ್ಮ ಸಾಧ್ಯತೆಯಲ್ಲಿ, ನಮ್ಮ ವಶದಲ್ಲಿ, ನಮ್ಮ ಸಮಯದಲ್ಲಿ ಇದೆಯೋ ಅದನ್ನು ಮಾಡತಕ್ಕದವರಿಗೆ ಮಾಡು. ಮಾಡದೆ ಸುಮ್ಮನೆ ಇರಬೇಡ. ಯಾಕಂದರೆ ಇನ್ನೊಂದು ಅವಕಾಶ ಬರುವುದಿಲ್ಲ. ಇವತ್ತು ಹೋಗಿ ನಾಳೆ ಬಾ ಎಂಬುದಾಗಿ ಹೇಳಬೇಡ. ಯಾಕಂದರೆ ನಾಳೆ ಖಚಿತವಲ್ಲ, ನಾಳೆ ನಮ್ಮ ಕೈಯಲ್ಲಿ ಇಲ್ಲ, ನಾಳೆ ನಮ್ಮ ವಶದಲ್ಲಿ ಇಲ್ಲ, ನಾಳೆಯ ಮೇಲೆ ನಮಗೆ ಅಧಿಕಾರವಿಲ್ಲ ಎಂಬುದಾಗಿ ಸಮಯವನ್ನು ಕುರಿತು, ನಾವು ಮಾಡಬೇಕಾದ ಉಪಕಾರವನ್ನು ಕುರಿತು, ಉಪಕಾರ ಮಾಡುವುದರಲ್ಲಿರುವಂತಹ ಆಶೀರ್ವಾದ, ಜ್ಞಾನವನ್ನು ಕುರಿತು ದೇವರು ಹೇಳುತ್ತಾ ಇದ್ದಾರೆ. ಯಾವ ರೀತಿಯಾಗಿ ಅನೇಕ ಆಲೋಚನೆಗಳು ನೋಡಿ, ಇಡೀ ಜ್ಞಾನೋಕ್ತಿಗಳನ್ನು ನಾವು ಪ್ರತಿದಿನ ಒಂದೊಂದು ಚಾಪ್ಟರ್, ಒಂದೊಂದು ಅಧ್ಯಾಯವನ್ನು ನಾವು ಓದುವುದಾದರೆ ಎಷ್ಟೋ ಜ್ಞಾನ ನಮಗೆ ಸಿಗುತ್ತದೆ. ದೇವರು ಜ್ಞಾನದ ಮಾತುಗಳು, ಆಲೋಚನೆಯ ಮಾತುಗಳನ್ನು ಈ ಜ್ಞಾನೋಕ್ತಿಗಳ ಮೂವತ್ತೊಂದು ಅಧ್ಯಾಯದಲ್ಲೂ ನಮಗೆ ಬರೆದು ಕೊಟ್ಟಿದ್ದಾರೆ. ಜ್ಞಾನ, ಈ ಇದನ್ನು ಓದ್ರಿ, ಪ್ರತಿದಿನ ಒಂದೊಂದು ಅಧ್ಯಾಯ ಓದುವ ಅಭ್ಯಾಸವನ್ನು ಇವತ್ತಿನಿಂದ ಶುರು ಮಾಡಿಕೊಳ್ಳ್ರಿ. ಸೊ ನಿಮಗೆ ಅವತ್ತಿ ಅವತ್ತಿಗೆ ಬೇಕಾದ ಜ್ಞಾನ, ತಪ್ಪು ಮಾಡದ ಹಾಗೆ, ತಪ್ಪು ಮಾಡಿ ಪಶ್ಚಾತ್ತಾಪ ಪಡದ ಹಾಗೆ ದೇವರು ನಮಗೆ ಜ್ಞಾನವನ್ನು ಕೊಡುತ್ತಾರೆ. ಹಾಲೆಲೂಯ. ಇಲ್ಲಿ ಈ ವಾಕ್ಯದ ಪ್ರಕಾರವಾಗಿ ನೋಡಿರಿ, ಯಾವ ರೀತಿಯಾಗಿ ಉಪಕಾರ ಮಾಡು, ಒಳ್ಳೆಯದನ್ನು ಮಾಡು, ನಿನ್ನ ಕೈಯಲ್ಲಿದ್ದಾಗ ಮಾಡು. ಕೈಯಿಂದ ಹೋದ ಮೇಲೆ ನೋಡಿ, ಅನೇಕರು ನಮ್ಮ ಗಂಡ, ನಮ್ಮ ಹೆಂಡತಿ, ನಮ್ಮ ತಂದೆ ತಾಯಿ, ನಮ್ಮ ಮಕ್ಕಳು ನಮ್ಮ ಕೈಯಲ್ಲಿ, ವಶದಲ್ಲಿ, ನಮ್ಮ ಹತೋಟಿಯಲ್ಲಿ ಇದು ಇರುವಾಗ ನಾವು ಅವರನ್ನು ಉಪಯೋಗ ಮಾಡಿ ಅಥವಾ ಅವರಿಗೆ ಒಳ್ಳೆಯದನ್ನು ಮಾಡಿ ಅಥವಾ ಅವರನ್ನು ತಿದ್ದುಪಾಟು ಮಾಡಿ ಅಥವಾ ಅವರಿಗೆ ಪ್ರೀತಿ ತೋರಿಸಿ ಉಪಕಾರ ಮಾಡುವಾಗ ನಮಗೆ ಎಷ್ಟೋ ಒಳ್ಳೆಯದಾಗುತ್ತದೆ. ಆದರೆ ನಾವು ಆ ಸಮಯವನ್ನು ಕಳೆದು, ಆ ಅವಕಾಶವನ್ನು ಕಳೆದು, ಆ ಅಧಿಕಾರವನ್ನು ಕಳೆದು ಹೋದ ಹೋದ ಮೇಲೆ ನಾವು ಚಿಂತೆ ಮಾಡಿ ಕೊರಗಿ ದೂರುವುದು ಒಂದು ಜ್ಞಾನವಲ್ಲ. ಆದ್ದರಿಂದ ಕಣ್ಣು ಮುಚ್ಚಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡೋಣವಾ. ನಮ್ಮ ಜೀವನ ದೇವರೇ, ನನ್ನ ಕೈಯಲ್ಲಿ, ನನ್ನ ಅಧಿಕಾರದಲ್ಲಿ, ನನ್ನ ವಶದಲ್ಲಿರುವಾಗ ಹೊಂದತಕ್ಕದವರಿಗೆ, ಕೊಡಬೇಕಾದವರಿಗೆ ಸರಿಯಾದ ರೀತಿಯಲ್ಲಿ ಕೊಡುವಂತಹ ಶಕ್ತಿ, ಜ್ಞಾನ, ಬುದ್ಧಿ, ಬಲ ನನಗೆ ಕೊಡು ಸ್ವಾಮಿ. ಸಮಯೋಚಿತವಾದ ಜ್ಞಾನ ಕೊಡು. ನಾನು ಟೈಮನ್ನು ತಳ್ಳಿಬಿಟ್ಟು ಕಳೆದುಕೊಂಡು ನಾನು ವ್ಯಥೆ ಪಡಬಾರದು ಸ್ವಾಮಿ. ನನಗೆ ಸಹಾಯ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಈ ಜ್ಞಾನದ ಮಾತುಗಳನ್ನು ತಿಳ್ಕೊಳ್ಳೋಣ. ದೇವರು ನಮ್ಮ ಸಂದರ್ಭಕ್ಕಾಗಿಯೇ, ನಮ್ಮ ಒಳ್ಳೆಯದಕ್ಕಾಗಿಯೇ ನಮಗೆ ಆಲೋಚನೆ ಕೊಡುವ ದೇವರಾಗಿದ್ದಾರೆ. ಆಲೋಚನೆ ಪ್ರಕಾರ ನಡೆಯುವಾಗ ನಾವು ಎಂದಿಗೂ ಎಡವುವುದಿಲ್ಲ, ಕತ್ತಲಲ್ಲಿಯೂ ಎಡವುವುದಿಲ್ಲ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.